ಸ್ಮೃತಿವನದಲ್ಲಿ ನೋಡ್ಕೊಂಡು ಹೋದ್ವಿ ಸರ್. ಒಂದು ಕಡೆಯಿಂದ ಫ್ಯಾಮಿಲಿ ಪೂರ್ತಿ ಬಂದಿದ್ದೀವಿ. ಅದ್ಭುತವಾಗಿದೆ ಸರ್. ಯಾವ ರೀತಿ ಬೆಳವಣಿಗೆ ಆಯಿತು, ಮಠಸ್ವಾಮಿಗಳು ವಿದ್ಯಾಭ್ಯಾಸಕ್ಕೆ ಯಾವ ರೀತಿ ಮನ್ನಣೆ ಕೊಟ್ಟರು, ಯಾವ ರೀತಿ ಡೆವಲಪ್ ಆಯಿತು ಅನ್ನೋದ್ರ ಬಗ್ಗೆ ಭಾಳ ಕೂಲಂಕುಷವಾಗಿ ಅಲ್ಲಿ ಇದ್ರ ಮುಖಾಂತರ ಭಾಳ ಚಿತ್ರಗಳ ಮುಖಾಂತರ ಭಾಳ ಚೆನ್ನಾಗಿದೆ ಸರ್. ವಾಸ್ತುಶಿಲ್ಪಗಳು ಭಾಳ ಚೆನ್ನಾಗಿ ಮಾಡಿದ್ದಾರೆ ಸರ್. ಕಲಾಂ ಅವರು ಭೇಟಿ ಕೊಟ್ಟಿದ್ದು ಸಹ ಅಲ್ಲಿ ಇದಾಗಿದೆ ಸರ್. ಒಂದು ಗಣ್ಯ ವ್ಯಕ್ತಿಗಳೆಲ್ಲ ಇದಕ್ಕೆ ಭಾಳ ಮನ್ನಣೆ ಕೊಟ್ಟು ಒಂದು TUMAKURU ಜಿಲ್ಲೆಯಲ್ಲಿ.
SIDDAGANGA MUTT ದಲ್ಲಿ SMRITIVANA ಶಿವಕುಮಾರ ಸ್ವಾಮಿಗಳ ಆತ್ಮಚರಿತ್ರೆ ಪೂರ್ಣವಾಗಿ ಅನಾವರಣಗೊಂಡಿದೆ ಮತ್ತು ಶಿವಕುಮಾರ ಸ್ವಾಮಿಗಳ ವಿಗ್ರಹ ಮತ್ತು ಶಿಲ್ಪಗಳ ಮುಖಾಂತರ ಚಿತ್ರೀಕರಿಸಿರುವುದರಿಂದ ಭಕ್ತಾದಿಗಳಿಗೆ ಮನಮುಟ್ಟುತ್ತದೆ. ಆಮೇಲೆ ಶಿವಕುಮಾರ ಸ್ವಾಮಿಗಳ ಕನಸೇನಿತ್ತು, ಅವರು ತ್ರಿವಿಧ ದಾಸೋಹಿಗಳು. ಆ ಒಂದು ಪರಿಕಲ್ಪನೆ ಮುಂದಿನ ಯುವ ಪೀಳಿಗೆಗೆ ನಾವು ಸುಮ್ಮನೆ ಅವರು ಇವರು ಹೇಳಿ ಎಲ್ಲೋ ನೋಡೋದಕ್ಕಿಂತ ಈ ಸ್ಥಳ ನೋಡಿದ್ರೆ ಶಿವಕುಮಾರ ಸ್ವಾಮಿಗಳ ಪರಿಕಲ್ಪನೆ ಇಲ್ಲಿ ಮನ ಮುಟ್ಟೋದಂತೆ ಮುಂದಿನ ಯುವ ಪೀಳಿಗೆಗೆ ಗೊತ್ತಾಗುತ್ತೆ. ಮುಂದೆ ಒಂದು ದಿವಸ ಶಿವಕುಮಾರ ಸ್ವಾಮಿಗಳು ನಡೆದಾಡುವ ದೇವರು ಅಂತ ನಾವು ನೋಡಿದ್ದೀವಿ. ಮುಂದಿನ ಯುವ ಪೀಳಿಗೆ ಈ ಈ ಸ್ಮೃತಿವನದಲ್ಲಿ ಒಂದು ಒಂದು ಸರಿ ಭೇಟಿ ಕೊಟ್ಟರೆ ಅವರಿಗೆ ನಮ್ಮ ಏನು ಬುದ್ಧಿಯವರು ಸ್ವಾಮೀಜಿಯವ್ರದ್ದು ಆತ್ಮ ಚರಿತ್ರೆ ಆಗ್ಬೋದು, ಅವರ ವಿಗ್ರಹಗಳಾಗ್ಬೋದು, ಅದು ಪೂರ್ಣ ನೋಡಿದವ್ರಿಗೆ ಮಾತ್ರ ಮನ ಮುಟ್ಟುತ್ತೆ.
ಈಗ ಸ್ವಾಮೀಜಿಯವ್ರ ಬಾಲ್ಯದಿಂದ ಬಾಲ್ಯಲೀಲೆ ಯಾವ ಥರ ಇತ್ತು ರೀ, ಅವರಿಗೆ ನಾಮಕರಣ ಮಾಡೋದಾಗಲಿ, ಅವ್ರನ್ನ ಸ್ಕೂಲಿಗೆ ಸೇರಿಸೋದಾಗಲಿ, ಅವರು ಮಠಕ್ಕೆ ಈ ಒಂದು ಪಟ್ಟದಕ್ಕಾಗೋದಾಗಲಿ, ಅದನ್ನೆಲ್ಲ ಅಲ್ಲಿ ಕೃತಿ ಮಾಡಿ ತೋರಿಸಿದ್ದಾರೆ ಸರ್. ಈ ಮಕ್ಕಳಿಗೆ ಸ್ಕೂಲ್ ಮಕ್ಕಳಿಗೆ ಸ್ಕೂಲಿಂದು ಅದನ್ನೆಲ್ಲ ನೋಡಿದ್ದಾರೆ ಸರ್. ಇದು ಅಭೂತಪೂರ್ವ ಸಾಧನೆ ಸರ್. ಸ್ವಾಮೀಜಿಯವ್ರ ದೊಡ್ಡ ಸಾಧನೆ ಸರ್. ಅದೇನು ಯಾವ ಸ್ವಾಮೀಜಿಯವ್ರ ಕಡೆಯಿಂದ ಆಗ್ಲಾರ್ದಂತ ಶಿಲ್ಪಕಲೆ ಏನು ಸರ್. ಈಗ ಬಾಲಕೃತಿ, ಆಮೇಲೆ ಸ್ವಾಮೀಜಿಯವರಿಗೆ ಸಾಷ್ಟಾಂಗ ನಮಸ್ಕಾರ ಹಾಕಿ ಬೇಡ್ಕೊಂಡಿದ್ದು, ನನ್ನ ಮಠಕ್ಕೆ ಮಾಡ್ಕೊಳ್ರಿ ಅಂತೇಳಿ ಶಿವಕುಮಾರ್ ಅವರು ಬೇಡ್ಕೊಂಡಿದ್ದು, ಸಾಷ್ಟಾಂಗ ನಮಸ್ಕಾರ ಹಾಕ್ಯಾರ ಸರ್. ಅವನ್ನೆಲ್ಲ ನೋಡಿದ್ವಿ ಸರ್. ಆಮೇಲೆ ಮುಂದೆ ಅಬ್ದುಲ್ ಕಲಾಂ ಅವ್ರ ಜೋಡಿ ಕುಂತು ಮಾತನಾಡಿದ್ರು ಸರ್. ಮುಂದೆ ಅವೆಲ್ಲ ತಾವು ಸೌದಿ ಸೀಳುದ್ರಂತಿಂದ ಎಲ್ಲ ಮಠಕ್ಕೆ ತ್ಯಾಗ ಮಾಡ್ಯಾರ ಸರ್. ಅವರು ಭಾಳ ತ್ಯಾಗ ಮಾಡ್ಯಾರ.